ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ಶುಭ ಸದ್ಯನ ನಿಮ್ಮೆಲ್ಲರಿಗೂ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬ ಸ್ವಸ್ಥ ಮನುಷ್ಯ ಎಂದಿಗೂ ಬ್ರಹ್ಮ ಮುಹೂರ್ತದಲ್ಲಿ ತನ್ನ ಹಾಸಿಗೆಯನ್ನು ತ್ಯಾಗ ಮಾಡಬೇಕು. ಯಾಕಂದ್ರೆ ಆ ಸಮಯದಲ್ಲಿ ಗುರುವಿಗೆ ವಂದಿಸಿ ನಮ್ಮ ಪ್ರಾರ್ಥನೆಯನ್ನ ನಾವು ಮಾಡಬೇಕು. ಯಾಕಂದ್ರೆ ಯಾಕಂದ್ರೆ ಮನುಷ್ಯನಿಂದಾದ ಸಮಸ್ತ ಪಾಪ ಕರ್ಮಗಳಿಗೆ ಕ್ಷಮೆ ಯಾಚಿಸುವ ಸಮಯವೂ ಇದೇ ಆಗಿರುತ್ತೆ. ಹಾಗೆ ಆ ಭಗವಂತ ನಮ್ಮ ಕ್ಷಮೆಯನ್ನ ಸ್ವೀಕರಿಸಿ ನಮ್ಮನ್ನ ಕ್ಷಮಿಸುವ ಸಮಯವೂ ಇದಾಗಿರುತ್ತೆ ಸ್ನೇಹಿತರೆ. ಬ್ರಹ್ಮ ಮುಹೂರ್ತದ ಅದ್ಭುತ ಮಹಿಮೆ ನಾನು ತಿಳ್ಕೊಂಡಿರುವಷ್ಟು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಸನಾತನ ಧರ್ಮದ ಪ್ರಕಾರ ಬ್ರಹ್ಮ ಮುಹೂರ್ತ ಒಂದು ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಬ್ರಹ್ಮ ಎಂದರೆ ಪರಮಾತ್ಮ, ಮುಹೂರ್ತ ಎಂದರೆ ಸಮಯ ಎಂದರ್ಥ ಸ್ನೇಹಿತರೆ. ಅಲ್ಲಿಗೆ ಪರಮಾತ್ಮನ ಸಮಯವೇ ಬ್ರಹ್ಮ ಮುಹೂರ್ತವಾಗಿದೆ. ಅಂದ್ರೆ ಈ ಬ್ರಹ್ಮ ಮುಹೂರ್ತವನ್ನ ದೈವಿಕ ಆಶೀರ್ವಾದವನ್ನು ಪಡೆದುಕೊಂಡಿರುವ ಸಮಯವೆಂದು ಹೇಳಲಾಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಎದ್ದು ದೇವರ ಪೂಜೆ ಮಾಡೋದಾಗ್ಲಿ, ದೇವರ ನಾಮಸ್ಮರಣೆ ಮಾಡೋದಾಗ್ಲಿ ಅತ್ಯಂತ ಫಲದಾಯಕವಾಗಿರುತ್ತೆ. ಈ ಬ್ರಹ್ಮ ಮುಹೂರ್ತದಲ್ಲಿ ಏಳೋದ್ರಿಂದ ಆಗುವ ಪ್ರಯೋಜನವೇನು, ಬ್ರಹ್ಮ ಮುಹೂರ್ತದ ಮಹತ್ವ ಮತ್ತು ಈ ವೇಳೆಯ ವಿಶೇಷತೆಗಳ ಬಗ್ಗೆ ನಾನು ತಿಳ್ಕೊಂಡಿರುವಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ನೀವು ಬದಲಾಯಿಸ್ಕೊಳ್ಬೋದು. ಹಾಗೆ ಸಕಲ ಆರೋಗ್ಯವನ್ನ, ಸಂಪತ್ತನ್ನು ಕೂಡ ಪಡ್ಕೊಳ್ಬೋದು ಸ್ನೇಹಿತರೆ. ನೀವು ಇಚ್ಛಿಸಿದ ಇಚ್ಛೆಯನ್ನು ಕೂಡ ಪೂರ್ಣಗೊಳಿಸ್ಕೊಳ್ಬೋದು. ಎಲ್ಲ ರೀತಿಯ ಶಕ್ತಿಯನ್ನ ನಾವು ಈ ಬ್ರಹ್ಮ ಮುಹೂರ್ತದಲ್ಲಿ ಪಡ್ಕೊಳ್ಳೋ ಅಂದ್ಕೊಳ್ಳಿಕ್ಕೆ ಅರ್ಹರಾಗಿರ್ತೀವಿ ಸ್ನೇಹಿತರೆ. ಈಗ ನೋಡ್ರಿ, ಅನೇಕ ಜನರಿಗೆ ಇದ್ದಕ್ಕಿದ್ದ ಹಾಗೆ ಮುಂಜಾನೆ ಸುಮಾರು ಮೂರು ಗಂಟೆಗೆ ಎಚ್ಚರ ಆಗ್ತಾ ಇದೆ. ನಿಮಗೂ ಕೂಡ ಪ್ರತಿದಿನ ಹೀಗೆ ಆಗ್ತಾ ಇದ್ರೆ ಅದರ ಹಿಂದಿನ ಕಾರಣ ನೀವು ತಿಳ್ಕೊಳ್ಳೇಬೇಕು. ನಿಮಗೆ ರಾತ್ರಿ ಮೂರು ಗಂಟೆಯಿಂದ ಐದು ಗಂಟೆ ಒಳಗೆ ಇದ್ದಕ್ಕಿದ್ದ ಹಾಗೆ ಎಚ್ಚರಗೊಳ್ತಾ ಇದ್ದೀರಾ. ಎಷ್ಟೇ ಸುಸ್ತಾಗಿ ಆಯಾಸಗೊಂಡು ಮಲಗಿದ್ರೂ ಕೂಡ ಈ ಸಮಯದಲ್ಲಿ ನಿಮಗೆ ಸರಿಯಾಗಿ ಎಚ್ಚರ ಆಗ್ತಾ ಇದೆ ಅಂದ್ರೆ ಅದು ನೀವು ನಂಬಿರುವ ದೈವಿಕ ಶಕ್ತಿಯ ಸಂಕೇತವಾಗಿರುತ್ತೆ. ನೀವು ಬಾಬಾರವರಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಿ, ಪರಿಪರಿಯಾಗಿ ಬಾಬಾರವರನ್ನ ಪ್ರಾರ್ಥಿಸ್ತಾ ಇದ್ದೀರಾ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡು ತಂದೆ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ವಾ. ಗುರುವಾಗಿ ನಿಮ್ಮನ್ನ ಯಾವ ಸಮಯದಲ್ಲಿ ಎಚ್ಚರಿಸಬೇಕು, ಯಾವ ಸಮಯದಲ್ಲಿ ನಿಮ್ಮಿಂದ ಯಾವ ಕೆಲಸವನ್ನ ಮಾಡಿಸ್ಬೇಕು, ಅದರಿಂದ ನಿಮ್ಮ ಉದ್ಧಾರವಾಗುತ್ತೆ ಅಂತೇಳಿ ಗುರುವಿಗೆ ತಿಳಿದಿರತ್ತೆ. ಹಾಗಾಗಿ ಅವರು ದೈವಶಕ್ತಿಯೇ ಅವರಾಗಿದ್ದಾರೆ. ಈ ಬ್ರಹ್ಮಾಂಡ ಎಲ್ಲವೂ ಈ ಗುರುವೇ ಆಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಆ ದೈವಿಕ ಶಕ್ತಿಯು ನಮಗೆ ಸಂದೇಶವನ್ನ ತಿಳಿಸಲು ಬಯಸ್ತಾ ಇರುತ್ತೆ. ಹಾಗೆ ನಮಗೆ ಏನನ್ನಾದರೂ ವಿವರಿಸಲು ಕೂಡ ಆ ಶಕ್ತಿ ಬಯಸ್ತಾ ಇರುತ್ತೆ ಸ್ನೇಹಿತರೆ. ನಮಗೆ ಪ್ರತಿದಿನ ಮುಂಜಾನೆ ಮೂರು ಗಂಟೆ ಸುಮಾರಿಗೆ ಇದ್ದಕ್ಕಿದ್ದ ಹಾಗೆ ಎಚ್ಚರ ಆಗ್ತಾ ಇದೆ ಅಂದ್ರೆ ಈ ಸೃಷ್ಟಿ ಮತ್ತು ಬಾಬಾರವರ ದೈವಿಕ ಶಕ್ತಿಯು ನೀವು ಎಚ್ಚರಗೊಂಡು ನಿಮ್ಮ ನೆಚ್ಚಿನ ದೇವರನ್ನ ಪೂಜಿಸಲು ನಿಮಗೆ ಸಂದೇಶವನ್ನ ನೀಡ್ತಾ ಇರ್ತವೆ ಸ್ನೇಹಿತರೆ. ಅಲ್ಲಿಗೆ ಮುಂಜಾನೆ ಮೂರು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆ ನಡುವಿನ ಸಮಯವನ್ನ ದೇವರುಗಳ ಸಮಯ ಅಂತ ಹೇಳಿ ಪರಿಗಣಿಸಲಾಗತ್ತೆ. ಇದನ್ನೇ ಬ್ರಹ್ಮ ಮುಹೂರ್ತ ಅಂತ ಹೇಳಿ ಕರೆಯೋದು. ನಿಮಗೆ ಪ್ರತಿದಿನ ಈ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಎಚ್ಚರ ಆಗ್ತಾ ಇದೆ ಅಂದ್ರೆ ಗುರುವಿನ ದೈವಿಕ ಶಕ್ತಿಯು, ಭಗವಂತನ ದೈವಿಕ ಶಕ್ತಿಗಳು ಈ ಸಮಯದಲ್ಲಿ ಎಚ್ಚರಗೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದಾವೆ ಅಂತಾನೆ ಅರ್ಥ.
ಇಂತಹ ಪರಿಸ್ಥಿತಿಯಲ್ಲಿ ನಾವು ಸ್ವಲ್ಪ ಸಮಯದವರೆಗಾದರೂ ಎಚ್ಚರಗೊಂಡು, ಒಂದು ಅರ್ಧ ಗಂಟೆನೇ ಆಗಲಿ ಎಚ್ಚರಗೊಂಡು ಕೈಕಾಲು ಮುಖ ತೊಳ್ಕೊಳ್ಳಿ. ಇಲ್ಲ ಅಂದ್ರೆ ಹಾಸಿಗೆ ಮೇಲೆ ಕುಳಿತು, ಅಂದ್ರೆ ಇಂತಹ ಸಮಯದಲ್ಲಿ ನಮಗೆ ಎಚ್ಚರ ಆಗ್ತಾ ಇದೆ ಅಂದ್ರೆ ಖಂಡಿತ ಬಾಬಾ ನಮ್ಮನ್ನ ಎಚ್ಚರಗೊಳಿಸ್ತಾ ಇದ್ದಾರೆ. ನೀನು ಯಾವುದಾದ್ರೂ ಒಂದು ಪ್ರಾರ್ಥನೆಯನ್ನ ಮಾಡ್ಕೋ, ನೀನು ಸಕಾರಾತ್ಮಕವಾಗಿ ಚಿಂತಿಸು, ನಿನ್ನ ಯೋಜನೆಗಳನ್ನ ಯೋಚನೆಗಳನ್ನ ನನಗೆ ಹೇಳು, ನಿನ್ನ ಎಲ್ಲ ಪ್ರಾರ್ಥನೆಯು ನೇರವಾಗಿ ಈ ಸಮಯದಲ್ಲಿ ನನ್ನನ್ನು ತಲುಪ್ತವೆ ಎನ್ನುವ ಸಂದೇಶವನ್ನು ಈ ರೀತಿಯಾಗಿ ಎಚ್ಚರಗೊಳಿಸುವ ಮೂಲಕ ನಮಗೆ ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಒಂದು ಸಣ್ಣದಾಗಿ ಉದಾಹರಣೆಯನ್ನು ಹೇಳ್ಬಿಡ್ತೀನಿ ಸ್ನೇಹಿತರೆ. ನನ್ನ ಸ್ವಂತ ಅನುಭವವನ್ನು ನಾನು ಹೇಳ್ಕೊಂಡಿದ್ದೆ. ನಮ್ಮ ಮನೆಯವರಿಗೆ ಕರೋನಾ ಆಗಿತ್ತು. ಅವರು ಹದಿನೈದು ದಿನ ಆಸ್ಪತ್ರೆಯಲ್ಲಿದ್ದರು, ಸೀರಿಯಸ್ ಆಗಿದ್ರು, ತುಂಬಾನೇ ಸೀರಿಯಸ್ ಆಗಿದ್ರು. ಅಂತಹ ಸಂದರ್ಭದಲ್ಲಿ ನಾನು ದೃಢವಾದ ವಿಶ್ವಾಸ ಇಟ್ಟು ನಂಬಿದ್ದೆ ನನ್ನ ಬಾಬಾ. ನನ್ನ ಸ್ನೇಹಿತರೆ, ನನ್ನ ಹತ್ರ ಯಾವುದೇ ರೀತಿ ಸಪೋರ್ಟ್ ಇರಲಿಲ್ಲ. ಬಾಬಾ ಅನ್ನೋ ಒಂದೇ ಒಂದು ಸಪೋರ್ಟ್ ಮಾತ್ರ ನನ್ನ ಹತ್ರ ಇತ್ತು. ನಾನು ಅವರಲ್ಲೇ ದೃಢವಾದ ವಿಶ್ವಾಸವನ್ನು ಇಟ್ಟಿದ್ದೆ. ಇಂತಹ ಸಂದರ್ಭದಲ್ಲಿ ನಾನು ನನ್ನ ಗಂಡನನ್ನ ಆಸ್ಪತ್ರೆಗೆ ಸೇರಿಸಿ ರಾತ್ರಿ ಮಲಗಿದಾಗ ನನಗೆ ಕರೆಕ್ಟಾಗಿ ಮೂರುವರೆಗೆ ಎಚ್ಚರ ಆಯಿತು. ಯಾವುದೇ ಕಾರಣಕ್ಕೂ ಬಾಬಾ ನನ್ನನ್ನು ಮಲಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ನನ್ನನ್ನು ಮುಟ್ಟಿ ಮುಟ್ಟಿ ಎಚ್ಚರಿಸುವ ರೀತಿಯಲ್ಲೇ ಅವರು ನನ್ನನ್ನು ಎಚ್ಚರಿಸ್ತಾ ಇದ್ರು. ಹಾಗೆ ಹೇಳ್ತಾ ಇದ್ರು, ನೀನು ಎದ್ದೇಳು, ಈ ಸಮಯದಲ್ಲಿ ನೀನು ಮಲಗಿದ್ರೆ ಇಡೀ ಜೀವನ ನೀನು ಮಲಗ್ತೀಯಾ ಅಂತ ಅನಾಹುತ ಆಗತ್ತೆ, ಎದ್ದೇಳು ಅಂತಾನೆ ನನಗೆ ಬಾಬಾ ಈ ರೀತಿಯ ಸೂಚನೆಗಳ ಮೂಲಕನೇ ನನ್ನನ್ನು ಎಬ್ಸಿದ್ರು. ಆಗ ನಾನು ಕಣ್ಬಿಟ್ಟ ತಕ್ಷಣ ನನ್ನ ಎದುರಿಗಿರೋ ಬಾಬಾರವರ ಫೋಟೋವನ್ನ ನೋಡಿದಾಗ, ಹೌದಾ ಬಾಬಾ, ನೀವೇ ನನ್ನನ್ನು ಎಚ್ಚರಿಸ್ತಾ ಇದ್ದೀರಾ ಅಂತ ಹೇಳಿ ನಾನು ಅವರನ್ನ ಕೇಳಿದಾಗ ನಾನು ಭಯ ಆಗ್ಬಿಟ್ಟಿತ್ತು ನನಗೆ. ನನಗೆ ತುಂಬಾ ಭಯ ಆಗ್ಬಿಟ್ಟಿತ್ತು. ಯಾರೋ ನನ್ನನ್ನು ಮುಟ್ಟಿ ಮುಟ್ಟಿ ಎಚ್ಚರಿಸ್ತಾ ಇದ್ದಾರೆ, ನಮ್ಮ ಮನೆಯವರನ್ನ ಬೇರೆ ಆಸ್ಪತ್ರೆಗೆ ಸೇರಿಸಿದ್ದೀವಿ, ಇಂಥ ಸಮಯದಲ್ಲಿ ನನಗೆ ತುಂಬಾ ಗಾಬರಿ ಆಗೋದು ಸಹಜನೇ ಅಲ್ವಾ, ಒಬ್ಳೆ ಬೇರೆ ಮಲಗಿದ್ದೆ ಮಕ್ಕಳನ್ನು ಕರ್ಕೊಂಡು, ತುಂಬಾ ಗಾಬರಿ ಆಗ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ನನ್ನನ್ನು ಯಾರೋ ಮುಟ್ಟಿ ಮುಟ್ಟಿ ಎಚ್ಚರಿಸ್ತಾ ಇದ್ದಾರೆ ಅಂದ್ರೆ ನಾನು ಏನ್ ಅನ್ಕೊಳ್ಬೇಕು ಅಲ್ವಾ. ನಾನು ಬೇರೆ ಬೆಳಗ್ಗೆ ಆಸ್ಪತ್ರೆಯಿಂದ ಸುತ್ತಾಡಿ ಸುತ್ತಾಡಿ ಸುಸ್ತಾಗಿದ್ದೆ, ಕಣ್ಣು ಎಳೀತಾ ಇದೆ, ಆದರೆ ಬಾಬಾ ನನ್ನನ್ನು ಮಲಗ್ಲಿಕ್ಕೆ ಬಿಡ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಬಾಬಾರವರ ಫೋಟೋವನ್ನ ನೋಡ್ಕೊಳ್ತಾ ನಾನು ನೀವೇ ನನ್ನನ್ನು ಎಚ್ಚರಿಸ್ತಾ ಇದ್ದೀರಲ್ವಾ ಅಂತ ಹೇಳಿ ಕೇಳಿದಾಗ ಆ ಫೋಟೋ ಮೇಲಿಂದ ಅಷ್ಟೊತ್ತಿಗೆ ಕರೆಕ್ಟಾಗಿ ಮೂರುವರೆಗೆ ಅವರ ಮೇಲಿಂದ ಹೂವು ಪ್ರಸಾದದ ರೂಪದಲ್ಲಿ ಕೆಳಗೆ ಬಿತ್ತು ಸ್ನೇಹಿತರೆ. ಆ ತಕ್ಷಣನೇ ನಾನು ಬೇಗ ಎದ್ದು ಕೈಕಾಲು ಮುಖ ತೊಳೆದು ಒಂದು ಮಣೆ ಮೇಲೆ ಕುತ್ಕೊಂಡು, ಚೇರ್ ಮೇಲೆ ಕುತ್ಕೊಂಡು ಕಾಲ್ ಕೆಳಗೆ ಮಣೆಯನ್ನು ಇಟ್ಕೊಂಡು ನಾನು ಬಾಬಾರವರು ಹೇಳಿದಂತೆ ಅವರ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದೆ. ಹಾಗೆ ನಾನು ಅವರ ದಿವ್ಯ ನಾಮವನ್ನು ಜಪಿಸ್ದೆ, ಹಾಗೆ ಬರದೆ ಕೂಡ. ಹಾಗೆ ನನಗೆ ಬಾಬಾ ಇನ್ನೊಂದು ಸೂಚನೆ ಕೊಟ್ಟಿದ್ರು, ಹಾಗೆ ನೀನು ಮೃತ್ಯುಂಜಯ ಮಂತ್ರವನ್ನ ಹೇಳು ಅಂತಾನೆ ನನಗೆ ಈ ರೀತಿಯಾಗಿ ಹೇಳ್ದ ಹಾಗೆ ಅನುಭವ ಆಗಿತ್ತು. ನಾನು ಅದೇ ರೀತಿ ಹದಿನೈದು ದಿನಗಳ ಕಾಲ ನಿರಂತರವಾಗಿ ನಮ್ಮ ಮನೆಯವರು ಆಸ್ಪತ್ರೆಯಿಂದ ಬರುವವರೆಗೂ ನಾನು ಮಾಡಿದೆ. ಹಾಗೆ ಹಾಗೆ ನಾನು ಅದನ್ನು ಯಾವಾಗಲೂ ಮುಂದುವರಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಜೀವನದಲ್ಲಿ ಬಾಬಾ ಒಂದು ಅದ್ಭುತವಾದ ಚಮತ್ಕಾರವನ್ನೇ ಮಾಡಿದ್ದಾರೆ. ಅಂದ್ರೆ ಅವರನ್ನ ನಂಬಿದ ಭಕ್ತರನ್ನ ಅವ್ರು ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನನ್ನ ಜೀವನವೇ ಅದ್ಭುತ ಸಾಕ್ಷಿಯಾಗಿದೆ ಸ್ನೇಹಿತರೆ. ಅಂದ್ರೆ ಈ ಬ್ರಹ್ಮ ಮುಹೂರ್ತಕ್ಕೆ ಅಂತಹ ಅದ್ಭುತ ಶಕ್ತಿ ಇದೆ. ಹಾಗಾಗಿ ನೀವು ಸ್ನಾನ ಮಾಡಿ ಪೂಜೆ ಮಾಡ್ಲಿಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ನೀವು ಎದ್ದ ಹಾಸಿಗೆ ಮೇಲೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮನಸ್ಸಲ್ಲೇ ಅವರಲ್ಲಿ ಒಂದು ಸ್ಮರಣೆಯನ್ನ ಮಾ ಅವರ ಸ್ಮರಣೆಯನ್ನ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಳ್ಳಿ. ಹಾಗೆ ನಿಮ್ಮ ಯೋಜನೆಗಳನ್ನ, ನೀವು ಮುಂದೆ ಏನ್ ಮಾಡ್ಬೇಕು ಅಂತ ಇದ್ದೀರಾ, ಯಾವ ರೀತಿ ಸಾಧನೆಯನ್ನ ಮಾಡ್ಬೇಕು ಅಂತ ಇದ್ದೀರಾ, ಅದೆಲ್ಲವನ್ನ ನೀವು ಹೇಳ್ಕೊಳ್ಬೇಕು. ಹಾಗಾಗಿ ನಾನು ಕೂಡ ನಿಮ್ಗೆ ತುಂಬಾ ಸಾರಿ ತಿಳಿಸಿದ್ದೀನಿ, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬಾಬಾರವರ ಗಾಯತ್ರಿ ನಾಮದ ಜಪವನ್ನ ಮಾಡ್ರಿ, ನಾಮ ಸ್ಮರಣೆಯನ್ನ ಮಾಡ್ರಿ ಅಂತ ಹೇಳಿದ್ದೀನಿ.
ಎಷ್ಟೋ ಜನ ನಾವು ಮಾಡ್ತಾ ಇದೀವಿ, ಅದರಿಂದ ಒಳಿತನ ಕಂಡಿದ್ದೀವಿ ಅಂತಲೂ ಕೂಡ ಹೇಳಿದ್ದಾರೆ. ಎಷ್ಟೋ ಜನ ನನಗೆ ಹನ್ನೆರಡು ವರ್ಷ ಆಗಿತ್ತು, ತಾಯ್ತನದ ಭಾಗ್ಯವನ್ನ ಕಂಡ್ಕೊಂಡಿದ್ದೀನಿ ಅಂತಲೂ ಕೂಡ ಹೇಳಿದ್ದಾರೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅವರ ಇಚ್ಛೆಯನ್ನು ಹೇಳ್ಕೊಂಡು ಒಂದು ವರ್ಷಗಟ್ಟಲೆ ಅವರು ಬಾಬಾರವರ ಗಾಯತ್ರಿ ನಾಮಸ್ಮರಣೆಯನ್ನು ಮಾಡಿದಾರಂತೆ ಸ್ನೇಹಿತರೆ. ಅಂತೆ ಅವರು ಇವಾಗ ಪ್ರೆಗ್ನೆಂಟ್ ಆಗಿದ್ದಾರೆ. ನಾನು ಹಿಂದೆ ಕೂಡ ವಿಡಿಯೋದಲ್ಲಿ ಹೇಳಿದ್ದೀನಿ. ಅಂದ್ರೆ ನಮ್ಮ ಇಚ್ಛೆಗಳನ್ನ, ಆಸೆಗಳನ್ನ ಪೂರೈಸ್ಕೊಳ್ಳಿಕ್ಕೆ ಇದು ಉತ್ತಮ ಸಮಯ. ಹಾಗೆ ನಮ್ಮ ನಕಾರಾತ್ಮಕತೆಯನ್ನ ಹೋಗಲಾಡಿಸ್ಕೊಳ್ಳಿಕ್ಕೂ ಇದು ಉತ್ತಮ ಸಮಯ. ಅಂದ್ರೆ ನಮ್ಮಿಂದ ಕೆಟ್ಟದನ್ನ ಹೊರಗೆ ಹಾಕ್ಲಿಕ್ಕೆ, ಪಾಪ ನಾಶ ಮಾಡ್ಕೊಳ್ಳಿಕ್ಕೂ ಇದು ಉತ್ತಮವಾದ ಸಮಯ. ಹಾಗೆ ಏನಾದ್ರೂ ಉತ್ತಮವಾದದನ್ನ ಪಡ್ಕೊಳ್ಳಿಕ್ಕೂ ಇದು ಅತ್ಯುತ್ತಮ ಸಮಯವಾಗಿದೆ ಸ್ನೇಹಿತರೆ. ಈ ಬ್ರಹ್ಮ ಮುಹೂರ್ತವು ರಾತ್ರಿಯ ಕೊನೆಯ ಪ್ರಹಾರದ ಮೂರನೆಯ ಒಂದು ಭಾಗವಾಗಿದೆ ಸ್ನೇಹಿತರೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ನಿದ್ದೆಯನ್ನು ತ್ಯಜಿಸಲು ಇದು ಉತ್ತಮ ಸಮಯ. ಬ್ರಹ್ಮ ಎಂದರೆ ಅದು ಅಂತಿಮ ಅಂಶವಾಗಿದೆ. ಮುಹೂರ್ತ ಅಂದ್ರೆ ಅನುಕೂಲಕರ ಸಮಯ ಅಂತಾನೆ ಹೇಳ್ಬೋದು. ಬ್ರಹ್ಮ ಮುಹೂರ್ತವನ್ನ ಅಮೃತವೇ ಅಂತ ಹೇಳಿ ಕರೀತಾರೆ. ಅಮೃತ ಎಂದರೆ ಜೀವಿಗೆ ಅಮೃತವನ್ನ ನೀಡುವುದು, ಮತ್ತೆ ವೇಳೆ ಎಂದರೆ ಸಮಯ. ಅಲ್ಲಿಗೆ ಅಮೃತ ವೇಳೆ ಎಂದರೆ ಚಿರಂಜೀವಿಯನ್ನು ಅಥವಾ ಅಮರತ್ವವನ್ನು ನೀಡುವ ಸಮಯ ಅಂತಾನೆ ಅರ್ಥ ಆಗತ್ತೆ ಸ್ನೇಹಿತರೆ. ಅಂದ್ರೆ ಅಮೃತ ವೇಳೆ ಎಂದರೆ ಆ ಗುರುವೇ, ಆ ಭಗವಂತನೇ ತನ್ನ ಭಕ್ತರಿಗೆ ಅಮೃತವನ್ನ ನೀಡಲು ಬರುವ ಸಮಯ ಮತ್ತು ಆ ಅಮೃತವನ್ನ ಕುಡಿಯದವನು ಆನಂದವನ್ನ ಪಡೆಯಲಾರ ಎನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ಅಮೃತ ವೇಳೆಯಲ್ಲಿ ಆಕಾಶದಲ್ಲಿ ಧನಾತ್ಮಕ ಕಂಪನಗಳು ಅತ್ಯಂತ ವೇಗವಾಗಿ ಹರಿತಾ ಇರ್ತವೆ. ಯಾಕಂದ್ರೆ ಆ ಸಮಯದಲ್ಲಿ ನಕಾರಾತ್ಮಕ ಕಂಪನಗಳು ನಿದ್ರಿಸ್ತಾ ಇರ್ತವೆ ಮತ್ತು ಧನಾತ್ಮಕ ಕಂಪನಗಳು ಎಚ್ಚರವಾಗಿರ್ತವೆ. ಇಂತಹ ಬ್ರಹ್ಮ ಮುಹೂರ್ತದ ಸಮಯ ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯವರೆಗೆ ಇರುತ್ತೆ. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಶಾಂತವಾಗಿದ್ರೆ ನೀವು ಸುಲಭವಾಗಿ ಏಕಾಗ್ರತೆಯನ್ನು ಕೂಡ ಪಡೆಯಬಹುದು. ಅಥವಾ ಈ ಸಮಯದಲ್ಲಿ ಎಲ್ಲರೂ ಕೂಡ ನಿದ್ರಿಸ್ತಾ ಇರ್ತಾರಲ್ವಾ, ಯಾವುದೇ ರೀತಿ ಗಲಾಟೆಗಳಿರೋದಿಲ್ಲ. ಇಂಥ ಇಂಥ ಸಮಯದಲ್ಲಿ ನಮ್ಮ ಪ್ರಾರ್ಥನೆ ನೇರವಾಗಿ ಭಗವಂತನನ್ನ ತಲುಪುತ್ತೆ. ಯಾಕಂದ್ರೆ ಅವನ ಸಕಾರಾತ್ಮಕ ಊರ್ಜೆಗಳು ಈ ಭೂಮಂಡಲವನ್ನು ಆವರಿಸಿರ್ತವೆ. ಇದು ಹೇಗೆ ಅಂದ್ರೆ, ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ಸ್ನೇಹಿತರೆ. ನೀವು ಬೆಂಗಳೂರಲ್ಲಿದ್ದೀರಲ್ವಾ, ನೀವು ಎಲ್ಲಿಗೋ ಹೋಗ್ಬೇಕು ಅಂದ್ರೆ, ನೀವು ಬೆಂಗಳೂರನ್ನ ದಾಟಬೇಕು ಅಂದ್ರೆ ಸುಮಾರು ಗಂಟೆ ಆಗತ್ತೆ, ತುಂಬಾ ಟ್ರಾಫಿಕ್ ಇದ್ದಾಗ. ಅದೇ ನೀವು ಬೆಳಗ್ಗೆ ಒಂದು ಮೂರು ಗಂಟೆಗೆ ಮನೆ ಬಿಟ್ರಿ ಅಂದ್ರೆ ನೀವು ಅನ್ಕೊಂಡಿರೋ ಜಾಗವನ್ನ ಬೇಗನೆ ತಲುಪ್ತೀರಾ ಅಲ್ವಾ? ಅದೇ ತರ ಇದು ಕೂಡ. ನಾವು ಬೆಳಗ್ಗೆ ಆರಾಮಾಗೆದ್ದು ಭಗವಂತನ ಸೇವೆಯನ್ನ ಮಾಡ್ತೀವಿ ಅಂದಾಗ್ಲೂ ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಎದ್ರೆ ಅಷ್ಟೇನಾ ಭಗವಂತ ಒಲಿಯೋದು ಅಂತ ಹೇಳಿ ಕೆಲವರು ಪ್ರಶ್ನೆ ಇರುತ್ತೆ. ಇಲ್ಲ ಅಂತಲ್ಲ, ಒಲಿತಾನೆ. ಯಾವ ಸಮಯದಲ್ಲಾದ್ರೂ ಭಗವಂತ ನಿಮ್ಮ ಮೊರೆಯನ್ನ ಕೇಳಿಸ್ಕೊಳ್ತಾನೆ, ಇಲ್ಲ ಅಂತಲ್ಲ. ಆದ್ರೆ ಭಗವಂತನ ಊರ್ಜೆಗಳು, ಸಕಾರಾತ್ಮಕ ಊರ್ಜೆಗಳು ಈ ಭೂಮಿಯನ್ನ ಪ್ರವಹಿಸುವ ಕಾಲ ಕೂಡ ಒಂದಿರುತ್ತೆ ಸ್ನೇಹಿತರೆ. ಆ ಅಮೃತ ಗಳಿಗೆಯನ್ನೇ ಬ್ರಹ್ಮ ಮುಹೂರ್ತ ಅಂತ ಹೇಳ್ತಾರೆ. ಹಾಗಾಗಿ ಇಂಥ ಸಮಯದಲ್ಲಿ ಅವರು ಎದ್ದು ನಮಗೋಸ್ಕರ ಏನನ್ನಾದ್ರೂ ಕೊಡ್ತೀನಿ ಅಂತ ಹೇಳಿ ಹಂಬಲಿಸ್ತಾ ಇದ್ದಾರೆ ಅಂದಾಗ ನಾವು ಅದನ್ನ ಇಸ್ಕೊಳ್ಳೋದು ಚೆನ್ನಾಗಿರುತ್ತೋ, ಇಲ್ಲ ಅಂದ್ರೆ ನಮ್ಗೆ ಆಮೇಲೆ ಬೇಕು ಬೇಕು ಅಂತೇಳಿ ಬಲವಂತವಾಗಿ ಕೇಳೋದು ಚೆನ್ನಾಗಿರುತ್ತೋ? ನೀವೇ ಯೋಚಿಸ್ರಿ. ಹಾಗಾಗಿ ಯಾವಾಗ್ಲೂ ಅನಾದಿ ಕಾಲದಿಂದಲೂ ಏನಾದ್ರೂ ನಾವು ಪಡ್ಕೊಳ್ಬೇಕು, ಏನಾದ್ರೂ ಸಾಧನೆಯನ್ನ ಮಾಡ್ಬೇಕು ಅಂದ್ರೆ ಅದು ಬ್ರಹ್ಮ ಮುಹೂರ್ತದಲ್ಲಿ ಮಾಡ್ಲಿಕ್ಕೆ ಮಾತ್ರ ಸಾಧ್ಯ ಆಗತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿದ್ರಲ್ಲ, ವ್ರತ ಪೂಜೆ ಎಲ್ಲಾ ವ್ರತಗಳು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡುವಾಗಿದ್ದಾವೆ. ಯಾವುದು ಕೂಡ ಸೂರ್ಯ ಉದಯ ಆದ್ಮೇಲೆ ಮಾಡುವಂತ ವ್ರತಗಳು ಯಾವುದೂ ಇಲ್ಲ ಸ್ನೇಹಿತರೆ. ಎಲ್ಲಾ ವ್ರತಗಳು ಬೆಳಗ್ಗೆ ಬೆಳಗಿನ ಜಾವದಲ್ಲೇ ಮಾಡ್ತೀವಿ. ಈ ಧನುರ್ಮಾಸದಲ್ಲಿ ನೋಡಿ, ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾರಲ್ವಾ.
ಅವ್ರು ಆರಾಮಾಗಿ ಹತ್ತು ಗಂಟೆಗೆ ಎದ್ದು ಕೂಡ ಪೂಜೆ ಪುನಸ್ಕಾರಗಳನ್ನ ಮಾಡ್ಬೋದು. ಆದ್ರೆ ಆ ರೀತಿಯ ಕಠಿಣ ಸೇವೆಯನ್ನ ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ, ಆ ಪರಿಶ್ರಮಕ್ಕೆ ತಕ್ಕ ಹಾಗೆ ಫಲ ಸಿಗತ್ತೆ ಅಲ್ವಾ? ಹಾಗೆ ಸ್ನೇಹಿತರೆ, ಜೀವನದಲ್ಲಿ ನಾವು ಏನನ್ನಾದ್ರೂ ಪಡ್ಕೊಳ್ಬೇಕು ಅಂದ್ರೆ ಅದು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಅದಕ್ಕೆ ಪರಿಶ್ರಮ ಅನ್ನೋದು ಇರಲೇಬೇಕು ಸ್ನೇಹಿತರೆ. ಪರಿಶ್ರಮದಿಂದ ಪಡ್ಕೊಂಡಿರೋದು ಯಾವಾಗ್ಲೂ ಶಾಶ್ವತವಾಗಿ ನಮ್ಮ ಜೊತೆಗಿರತ್ತೆ. ಅದನ್ನ ಕಸ್ಕೊಳ್ಳಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ದೈವದತ್ತ ಕೊಡುಗೆ ಆಗಿರತ್ತೆ. ಅದರ ರಕ್ಷಣೆಯನ್ನ ಆ ಭಗವಂತನೇ ಮಾಡ್ತಾ ಇರ್ತಾನೆ ಅಲ್ವಾ? ಹಾಗೆ ನಾವು ಅಂತಹ ಸಮಯದಲ್ಲಿ ಎದ್ದಾಗ ನಮ್ಮ ಜೀವನದಲ್ಲಿ ಏನ್ ಸಾಧನೆ ಮಾಡ್ಬೋದು, ಹಾಗೆ ಒಳ್ಳೆಯ ಆಲೋಚನೆಗಳನ್ನ ಮಾಡಬೇಕು. ಹಾಗೆ ನಾವು ಯಾವುದನ್ನಾದ್ರೂ ಕುರಿತು ಒಂದು ಒಳ್ಳೆಯ ಚಿಂತನೆಯನ್ನ ಮಾಡಿದಾಗ, ಒಂದು ಮಗುವನ್ನ ಪಡ್ಕೊಂಡು ಅದ್ರ ಜೊತೆಗೆ ಸುಖವಾದ ಸಂಸಾರವನ್ನ ಮಾಡ್ಬೇಕು ಅಂತೇಳಿ ನಾವು ಹಂಬಲಿಸ್ತಾ ಇದೀವಿ ಅಂದ್ರೆ ಆ ಸಮಯದಲ್ಲಿ ಅದೇ ರೀತಿ ನಮಗೆ ಆಶೀರ್ವಾದ ಸಿಗುತ್ತೆ. ನಾನು ಒಂದು ಒಳ್ಳೆಯ ಜೀವನವನ್ನ ನಡೆಸಬೇಕು ಅಂದ್ರೆ ಅದೇ ಸಿಗುತ್ತೆ. ನಾನು ಒಂದು ಬಹುದೊಡ್ಡ ಸಾಧನೆಯನ್ನ ಮಾಡಬೇಕು, ನಾನು ತುಂಬಾ ಓದಬೇಕು, ಅದು ನನಗೆ ಅರ್ಥವಾಗಬೇಕು, ಹಾಗೆ ನಾನು ಅದರಲ್ಲಿ ಒಂದು ಸಾಧನೆಯನ್ನ ಮಾಡಬೇಕು ಅಂದ್ರೆ ಅದು ಖಂಡಿತ ಆಗತ್ತೆ. ನಾವು ಕೂಡ ಗೃಹಿಣಿಯರಾಗಿ ಧನುರ್ಮಾಸದ ಪೂಜೆ ಆಗಿರ್ಬೋದು, ನವರಾತ್ರಿಯಲ್ಲಿ ಪೂಜೆ ಮಾಡೋದಾಗಿರ್ಬೋದು, ಅವೆಲ್ಲವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀವಲ್ವ. ಆ ಸಮಯದಲ್ಲಿ ನಾವು ಕಷ್ಟ ಆದ್ರೂ ಪರವಾಗಿಲ್ಲ, ಒಂಬತ್ತು ದಿನ ಇಲ್ಲ ಹದಿನೈದು ದಿನ, ಈಗ ಹದಿನಾರು ದಿನ ಈ ರೀತಿ ಸಂಕಲ್ಪವನ್ನ ಮಾಡಿ ಮಾಡೇ ಮಾಡ್ತೀವಿ. ಅದರ ಪ್ರತಿಫಲ ಖಂಡಿತ ಸಿಗತ್ತೆ ಸ್ನೇಹಿತರೆ. ಬ್ರಹ್ಮ ಮುಹೂರ್ತದಲ್ಲಿ ಧನಾತ್ಮಕ ಶಕ್ತಿಗಳ ಕಂಪನವೆಂದರೆ ದೇವರ ದೈವಿಕ ಶಕ್ತಿಗಳು ಸುತ್ತಲೂ ಚಲಿಸ್ತಾ ಇರ್ತವೆ ಎಂದರ್ಥನೆ. ಆ ಸಮಯದಲ್ಲಿ ದೇವರನ್ನ ಜಪಿಸ್ತಾ ಧ್ಯಾನಿಸಿದರೆ ದೇವರ ಕೃಪೆ ಸುಲಭವಾಗಿ ಸಿಗತ್ತೆ. ಈ ಕಾರಣಕ್ಕಾಗಿ ನಾವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದೇವರ ನಾಮವನ್ನು ಸ್ಮರಿಸಬೇಕು. ತಕ್ಷಣವೇ ನಮಗೆ ಫಲ ಸಿಗತ್ತೆ. ನಾವು ಅನ್ಕೊಂಡಿರೋ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ತಾ ಹೋಗ್ತವೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಆ ಅನುಭವವನ್ನು ಅನುಭವಿಸಿದರಿಗೆ ಅದು ಚೆನ್ನಾಗಿ ಅನುಭೂತಿ ಆಗತ್ತೆ ಸ್ನೇಹಿತರೆ. ಈಗ ನಾನು ಕೂಡ ನನ್ನ ಜೀವನದಲ್ಲಿ ನಾನು ಬಹಳ ಬೇಗನೆ ಏಳ್ತೀನಿ. ಆವಾಗೆಲ್ಲ ಮೂರು ಗಂಟೆಗೆ ಏಳ್ತಿದ್ದೆ. ಈಗಾದ್ರೂ ಸ್ವಲ್ಪ ಸೋಮಾರಿತನ ಬಂದಿದೆ, ಸ್ವಲ್ಪ ನಾಲ್ಕು ಗಂಟೆಗೆ ಹೀಗೆ ಏಳೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ ನಾಲ್ಕೂವರೆಗೆ. ಆದರೆ ಐದು ಗಂಟೆಗೆ ಕರೆಕ್ಟಾಗಿ ನಾನು ವಾಕ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಅದು ಗುರುವಾರದ ದಿನ ಆದರೆ ಸ್ವಲ್ಪ ತಡ ಆಗತ್ತೆ, ಆರು ಗಂಟೆಗೆ ವಾಕಿಂಗ್ ಹೋಗ್ತೀನಿ. ಅದೇ ನಾನು ಅದೇ ನಾನು ಬಾಕಿ ದಿನ ಆದರೆ ಐದು ಗಂಟೆಲಿ ನಾನು ಆಗಲೇ ಪಾರ್ಕಲ್ಲಿ ಇರ್ತೀನಿ, ವಾಕ್ ಮಾಡ್ತಾ ಇರ್ತೀನಿ. ಅಂದರೆ ನಾನು ನಾಲ್ಕು ಗಂಟೆಗೆ ಎದ್ರೆ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಐದು ಗಂಟೆಗೆ ಹೋಗಿರ್ತೀನಲ್ಲ, ಆರು ಗಂಟೆಗೆ ಮನೆಗೆ ಬರ್ತೀನಿ. ಬಂದೊಳೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ನಾನು ವಾಕಿಂಗ್ ಹೋಗೋದಕ್ಕಿಂತ ಮೊದಲು ನಾನು ಕಸ ಗುಡಿಸಿ ನೆಲ ಒರೆಸಿಟ್ಟು ಹೋಗಿರ್ತೀನಿ ಸ್ನೇಹಿತರೆ. ನಮ್ಮ ಮನೆಯವರು ಮಕ್ಕಳು ಒಂದು ಕಡೆ ಮಲ್ಕೊಂಡಿರ್ತಾರೆ, ನಾನು ನನ್ನ ದೊಡ್ಡ ಮಗಳು ಹೋಗ್ತೀವಿ. ಅವಳು ಇಲ್ಲ ಅಂದಾಗ ನಾನು ಒಬ್ಬಳೇ ಹೋಗ್ತೀನಿ. ಒಂದೊಂದ್ಸರಿ ನಮ್ಮ ಮನೆಯವರು ಬರ್ತಾರೆ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ನಾನು ಒಂದ್ಸರಿ ನಿಮಗೆ ಪಾರ್ಕಲ್ಲಿ ವಾಕ್ ಮಾಡೋದನ್ನ ವಿಡಿಯೋ ಮಾಡಿ ತೋರಿಸ್ತೀನಿ. ಅಂದರೆ ಆ ಕತ್ಲಲ್ಲಿ ಆ ನಕ್ಷತ್ರಗಳು ಕೆಂಪು, ಆ ನಕ್ಷತ್ರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತವೆ, ಆ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತವೆ, ಅದನ್ನ ನೋಡೋದೇ ಒಂದು ಅದ್ಭುತ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಜೀವನದಲ್ಲಿ ನಮ್ಗೇನು ಸಿಗುತ್ತಲ್ಲ ಅದೊಂದು ಅದ್ಭುತ ಕ್ಷಣ, ಅದು ಮತ್ತೆ ಮತ್ತೆ ಸಿಗೋದಿಲ್ಲ. ನಮಗೆ ಇವಾಗ ಎದ್ದು ವಾಕ್ ಹೋಗೋ ಅಷ್ಟಾರು ಪುರ್ಸೊತ್ತಿದೆ ಅಲ್ವಾ? ಅದನ್ನ ಕೊಟ್ಟಿದ್ದಾನಲ್ಲ ಆ ಭಗವಂತ, ಅದಕ್ಕೋಸ್ಕರ ಅವನಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾನೆ ಇರಬೇಕು. ಪ್ರತಿಯೊಂದಕ್ಕೂ ನಾವಿಲ್ಲಿ ಕೃತಜ್ಞತರಾಗಿರ್ಬೇಕು, ಆಭಾರಿಯಾಗಿರ್ಬೇಕು. ಆವಾಗೇ ಅದು ನಮಗೆ ಮರಳಿ ಮರಳಿ ಸಿಗತ್ತೆ. ಕೃತಜ್ಞತೆ ಇಲ್ಲದ ವಿಚಾರ ಯಾವತ್ತಿಗೂ ನಮ್ಮ ಜೀವನದಲ್ಲಿ ಮರಳಿ ಸಿಗೋದಿಲ್ಲ ಸ್ನೇಹಿತರೆ. ನಮಗೆ ನನಗೆ ಆ ಅನುಭವ ತುಂಬಾ ಆಗತ್ತೆ. ಆ ಆಕಾಶ ನೋಡ್ಬೇಕಾದ್ರೆ ಅಲ್ಲಿ ಪಳಪಳ ಹೊಳಿತಾ ಇರುವ ನಕ್ಷತ್ರಗಳು, ಒಂದೊಂದು ನಕ್ಷತ್ರ ಓಡಾಡ್ತಾ ಇರ್ತವೆ, ಒಂದೊಂದು ನಕ್ಷತ್ರ ಕೆಳಗ್ ಬೀಳ್ತವೆ. ನಾನು ವಾಕ್ ಮಾಡೋ ಜಾಗದಲ್ಲಿ ಕೆರೆ ಇದೆ, ಕೆರೆ ಸುತ್ತ ನಾವು ಒಂದು ವಾಕ್ ಮಾಡ್ತೀವಿ. ಆ ಕೆರೆಗಳಲ್ಲಿ ನೀರ್ ಕೋಳಿ ಒಂದ್ ಕಡೆ ಗುಂಪಾಗಿ ಮಲಗಿರ್ತವೆ, ಅದು ಸಹ ನಮಗೆ ಕತ್ಲಲ್ಲಿ ಕಾಣಿಸುತ್ತೆ.
ಹಾಗೆ ಎರಡು ದೊಡ್ಡ ದೊಡ್ಡ ಮರಗಳಿದಾವೆ ನದಿಯ, ಹಾಗೆ ಕೆರೆ ಮತ್ತೆ ಎರಡು ದೊಡ್ಡ ದೊಡ್ಡ ಮರಗಳಿದಾವೆ. ಅದರಲ್ಲಿ ಬೆಳ್ಳಕ್ಕಿ ಕೂಡ ತುಂಬಾ ಚಿಲಿ ಚಿಲಿ ಶಬ್ದ ಮಾಡ್ತಾ ಇರ್ತವೆ. ಹಾಗೆ ಅಲ್ಲಿ ಒಂದು ದತ್ತಾತ್ರೇಯ ಮಂದಿರ ಇದೆ, ಅಲ್ಲಿ ಪಾರಿಜಾತ ಗಿಡ ಇದೆ, ಅದ್ರದ್ದು ಸುವಾಸನೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮಾವಿನ ಮರಗಳ ಚಿಗುರು ವಾಸನೆ ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಆ ಅನುಭವ ಅಂದ್ರೆ ಅದು ಮತ್ತೆ ಬೆಳಕು ಹರಿದ್ಮೇಲೆ ಸಿಗೋದಿಲ್ಲ ಸ್ನೇಹಿತರೆ. ಮತ್ತೆ ನನಗೆ ಅಂತಹ ಅನುಭವ ಸಿಗ್ಬೇಕು ಅಂದ್ರೆ ಅದು ಬ್ರಾಹ್ಮಿ ಮುಹೂರ್ತವೇ ಆಗಿರ್ಬೇಕು ಸ್ನೇಹಿತರೆ. ಆ ಸಮಯದಲ್ಲಿ ಮಾತ್ರ ಸಿಗುತ್ತೆ. ಒಂದೊಂದ್ಸರಿ ಸ್ವಲ್ಪ ಆಲಸ್ಯ ಮಾಡಿ ನಾನು ಅವತ್ತಿನ ದಿನ ಪಾರ್ಕಿಗೆ ಹೋಗ್ಲಿಲ್ಲ, ವಾಕ್ ಹೋಗ್ಲಿಲ್ಲ ಅಂದ್ರೆ ನನ್ನ ಜೀವನದಲ್ಲಿ ನಾನು ಏನೋ ಒಂದು ತುಂಬಾ ದೊಡ್ಡ ವಿಶೇಷವಾದದನ್ನ ಕಳ್ಕೊಂಡೆ ಅನ್ನುವ ಅನುಭೂತಿ ಆಗ್ಲಿಕ್ಕೆ ಶುರುವಾಗುತ್ತೆ. ನನ್ನ ಬಗ್ಗೆನೇ ನನಗೆ ಒಂಥರ ಹೇಸಿಗೆ ಅನ್ನಕ್ಕೆ ಶುರುವಾಗುತ್ತೆ, ಎಷ್ಟು ಮಲ್ಕೊಂಡ್ಬಿಟ್ಟೆ ಅಲ್ಲ ಅಂತ ಹೇಳಿ ನನ್ನ ಬಗ್ಗೆ ನಾನೇ ಬೈಕೊಳ್ತಿರ್ತೀನಿ ಸ್ನೇಹಿತರೆ. ಅಷ್ಟೊಂದು ಬೇಜಾರಾಗತ್ತೆ ನನಗೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ ಇದರ ಅನುಭವ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರತ್ತೆ. ನೀವೆಲ್ಲ ನನ್ನ ಕುಟುಂಬ ಅಲ್ವಾ, ಸಾಯಿ ಕುಟುಂಬ ಅಲ್ವಾ? ಹಾಗಾಗಿ ನನ್ನ ಫೀಲಿಂಗ್ನ ನಿಮ್ಮ ಹತ್ರ ಹೇಳ್ಕೊಳ್ದೆ ಯಾರ ಹತ್ರ ಹೇಳ್ಕೊಳ್ಳಿ ಅಲ್ವಾ? ಹಾಗಾಗಿ ಹೇಳ್ಕೊಂಡೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ನನ್ನ ಜೀವನದಲ್ಲಿ ಬಾಬಾ ನನ್ನನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಎಬ್ಸಿದ್ದಾರೆ. ತಾವಾಗಿಯೇ ನನ್ನ ಭುಜ ತಟ್ಟಿ ಎಬ್ಸಿ ನೀನು ಸೇವೆಯನ್ನ ಮಾಡು, ನನ್ನ ನಾಮಸ್ಮರಣೆಯನ್ನ ಮಾಡು ಅಂತೇಳಿ ನನ್ನಿಂದ ಸೇವೆಯನ್ನ ಮಾಡಿಸ್ಕೊಂಡಿದ್ದಾರೆ ಸ್ನೇಹಿತರೆ. ನನ್ನ ಗಂಡನನ್ನ ಕಾಪಾಡಿದ್ದಾರೆ ಹೇಳಬೇಕು ಅಂದ್ರೆ ಆ ಕರೋನಾದಂಥ ಸಮಯದಲ್ಲಿ. ಆ ಕರೋನಾದ ಸಮಯದಲ್ಲಿ ನಾವು ಎಂಥ ಸ್ಥಿತಿಯಲ್ಲಿದ್ವಿ ಅಂದ್ರೆ ಅದನ್ನ ಹೇಳಕ್ ಸಾಧ್ಯನೇ ಇಲ್ಲ. ಆದ್ರೆ ನನ್ನ ಜೊತೆಗೆ ನನ್ನ ಭಗವಂತ ಇದ್ದ. ಅದನ್ನೇ ಹೇಳೋದು ಸ್ನೇಹಿತರೆ, ನಮ್ಮ ಹತ್ರ ಕೋಟಿ ಹಣ ಇರ್ಲಿ, ಯಾವುದೂ ಅಂತ ಸಮಯದಲ್ಲಿ ನಮ್ಮ ಜೊತೆಗೆ ಬರೋದಿಲ್ಲ. ನಾವು ಭಗವಂತನನ್ನ ಸಂಪಾದನೆ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಬೇಡೋದಾದ್ರೆ ಆ ಗುರುವನ್ನೇ ಬೇಡ್ಬಿಡ್ರಿ, ನೀವೇ ನನ್ನ ಜೊತೆಗಿರ್ರಿ ಅಂತ ಹೇಳಿ ಬೇಡಬೇಕು ಅಂತ ಹೇಳಿ. ಅವರೇ ನಮ್ಮ ಜೊತೆಗಿದ್ರು ಅಂದ್ರೆ ನಮ್ಮ ಪೂರ್ಣ ಜವಾಬ್ದಾರಿಯನ್ನ ಅವ್ರು ಬರ್ಸ್ಕೊಂಡಿರ್ತಾರೆ. ನಾವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸ ಮಾಡ್ಬೋದು ಅಲ್ವಾ? ಹಾಗಾಗಿ ಬಾಬಾರವರು ತನ್ನ ಪ್ರಿಯ ಭಕ್ತರನ್ನ ಮತ್ತು ಆತ್ಮೀಯರನ್ನ ಬೆಳಗ್ಗೆ ಬೇಗನೆ ಎಬ್ಬಿಸ್ತಾರೆ. ಕೆಲವರು ರಾತ್ರಿ ಇಡೀ ನಿದ್ದೆ ಮಾಡದೆ ಬೆಳಗಿನ ನಾಲ್ಕು ಗಂಟೆಗೆ ನಿದ್ದೆ ಮಾಡ್ತಾ ಇರ್ತಾರೆ. ಆದ್ರೆ ಆ ಸಮಯದಲ್ಲಿ ಏನಾದ್ರೂ ಅಂತ ಸಮಯದಲ್ಲಿ ಎಚ್ಚರ ಆದ್ರೆ ಮತ್ತೆ ಮಲ್ಕೋಬೇಡ್ರಿ. ಆ ಸಮಯದಲ್ಲಿ ಎದ್ದು ಗುರುವಿನ ನಾಮಸ್ಮರಣೆಯನ್ನ ಮಾಡ್ರಿ, ನಿಮ್ಮ ಆರಾಧ್ಯ ದೇವರಾದ ಭಗವಂತನ ಆರಾಧನೆಯನ್ನ ಮಾಡ್ರಿ ಸ್ನೇಹಿತರೆ. ಎಲ್ಲರಿಗೂ ಇಂತಹ ಅವಕಾಶಗಳು ಸಿಗಲ್ಲ. ಸಿಕ್ಕಾಗ ಅದನ್ನ ಸಿಕ್ಕಾಗ ಅದನ್ನ ಉಪಯೋಗಿಸ್ಕೊಳ್ಬೇಕು. ಅದು ಮರಳಿ ಮರಳಿ ಮತ್ತೆ ಸಿಗ್ತಾ ಹೋಗುತ್ತೆ. ನಾವು ಕೆಲ್ಸಕ್ಕೆ ಹೋಗ್ಬೇಕು, ಬೆಳಗ್ಗೆ ಬೇಗನೆ ಎದ್ದು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಗೆ ಇದನ್ನೆಲ್ಲ ಮಾಡಕ್ಕಾಗಲ್ಲ ಅಂದ್ರೆ ಸ್ನೇಹಿತರೆ ಐದು ಗಂಟೆಗಾದ್ರೂ ಎದ್ದೇಳ್ಬೋದಲ್ಲ ಅಲ್ವಾ? ಅವಾಗೂ ಬ್ರಾಹ್ಮಿ ಮುಹೂರ್ತ ಅಂತಾನೆ ಅನ್ಸ್ಕೊಳ್ಳುತ್ತೆ. ಆ ಐದು ಗಂಟೆಗೆದ್ದು ಕೈಕಾಲು ಮುಖ ತೊಳ್ಕೊಂಡು ಒಂದು ಒಂದು ಹತ್ತು ನಿಮಿಷಗಳ ಕಾಲ ನೀವು ಭಗವಂತನಿಗೆ ಸಮಯವನ್ನು ಕೊಡ್ಬೋದಲ್ಲ. ಅವು ನೀವು ಹತ್ತು ನಿಮಿಷಗಳ ಕಾಲ ಆ ಗುರುವಿಗೆ ಸಮಯ ಕೊಟ್ರೆ ಅವರು ತಮ್ಮ ಇಡೀ ಸಮಯವನ್ನು ನಿಮಗೆ ಕೊಡ್ತಾರೆ. ಅವರು ತಮ್ಮ ಪೂರ್ಣ ಸಮಯವನ್ನು ನಮಗಾಗಿ ಕೊಡ್ತಾರೆ ಸ್ನೇಹಿತರೆ. ಯೋಚನೆ ಮಾಡ್ರಿ. ನಾನು ನಾಲ್ಕು ಗಂಟೆಗೆ ಎಚ್ಚರ ಆಗುತ್ತೆ, ಆ ಸಮಯದಲ್ಲಿ ಎದ್ದು ಜಪ ಮಾಡಿ ಮತ್ತೆ ಮಲ್ಕೊಳ್ಬೋದು ಅಂದ್ರೆ ಖಂಡಿತ ಮಲ್ಕೋಬೋದು ಸ್ನೇಹಿತರೆ. ಒಂದು ಇಪ್ಪತ್ತು ನಿಮಿಷನೋ ಹದಿನೈದು ನಿಮಿಷನೋ ನೀವು ಜಪವನ್ನು ಮಾಡಿ ಮುಗಿಸ್ಕೊಂಡು ಆರಾಮಾಗಿ ಮತ್ತೆ ಮಲ್ಕೊಂಡು ಆರಾಮಾಗಿ ಎದ್ದು ಕೆಲಸಕ್ಕೆ ಹೋಗ್ರಿ ಸ್ನೇಹಿತರೆ. ಆದರೆ ಆ ಸಮಯದಲ್ಲಿ ನೀವು ಮಾಡಿದ ಒಂದು ಸೇವೆ ಇರುತ್ತಲ್ಲ, ಸ್ಮರಣೆ ಇರುತ್ತಲ್ಲ, ಅದೆಂದಿಗೂ ವ್ಯರ್ಥ ಆಗೋದಿಲ್ಲ. ನೀವು ಮಲಗಿದ್ರು ಕೂಡ ಅದರ ಗುಂಗು ಮತ್ತೆ ನೀವು ಮಲಗಿದ್ರು, ನೀವು ಜಪ ಮಾಡಿ ಮತ್ತೆ ಮಲಗಿದ್ರು ಕೂಡ ಅದರ ಗುಂಗಲ್ಲೇ ಮಲಗಿರ್ತೀರ. ಯಾಕಂದ್ರೆ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀರಲ್ವಾ.
ನಾನು ಈ ರೀತಿ ಆಗಬೇಕು, ಒಂದು ಸಾಧನೆ ಮಾಡಬೇಕು, ಒಳ್ಳೇದಾಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿರ್ತಾರಲ್ಲ, ಅದರ ನೆನಪಲ್ಲೇ ಮತ್ತೆ ಮಲಗ್ತಿರಲ್ಲ, ಅವಾಗ ನಿಮಗೆ ಹಿತದ ಅನುಭವ ಆಗ್ಲಿಕ್ಕೆ ಶುರುವಾಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಸಾಧ್ಯವಾದಷ್ಟು ಮಾಡುವ ದೈವಿಕ ಶಕ್ತಿ, ಧ್ಯಾನ ಆಗಿರ್ಬೋದು ಮತ್ತು ಪೂಜೆಯ ಮೇಲೆ ನಾವು ನಮ್ಮ ಮನಸ್ಸನ್ನ ಖಂಡಿತವಾಗಿಯೂ ಕೇಂದ್ರೀಕರಿಸ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರನೇ ಅದು ಫಲ ನೀಡುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಅಂದ್ರೆ ಯಾರೆಲ್ಲ ಬೆಳಗ್ಗೆ ಬೇಗ ಏಳ್ತಾರೋ ಭಗವಂತನ ಆಶೀರ್ವಾದ ಸದಾ ಅವ್ರ ಜೊತೆಗಿರತ್ತೆ. ಬೇರೆಯವ್ರ ಜೊತೆಗೆ ಇರೋದಿಲ್ಲ ಅಂತ ಅಲ್ಲ, ಇರತ್ತೆ. ಆದ್ರೆ ಇವರಲ್ಲಿ ಹೆಚ್ಚೇ ದೈವಿಕ ಶಕ್ತಿಗಳ ಪ್ರವಾಹ ಇರುತ್ತೆ. ಹಾಗಾಗಿ ಇವರು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಬೇಗ ಸಫಲತೆಯನ್ನ ಕಾಣ್ತಾರೆ ಸ್ನೇಹಿತರೆ. ಬ್ರಹ್ಮ ಮುಹೂರ್ತದಲ್ಲಿ ಯಾವುದೇ ಶಕ್ತಿಗಳ ಪೂಜೆಯನ್ನ ನಾವು ಮಾಡ್ತಾ ಇದೀವಿ ಅಂದ್ರೆ ಶೀಘ್ರದಲ್ಲೇ ಫಲ ಸಿಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಇಡೀ ವಾತಾವರಣ ಶಾಂತವಾಗಿರುತ್ತೆ ಸ್ನೇಹಿತರೆ. ವಾಕ್ ಹೋಗ್ತೀನಲ್ಲ, ತುಂಬಾ ನಿಶಬ್ದ ಇರುತ್ತೆ. ಒಂದೊಂದ್ಸರಿ ಭಯನೂ ಅನ್ಸುತ್ತೆ, ಇಲ್ಲ ಅಂತಲ್ಲ. ಆದ್ರೆ ನಾನು ಬಾಬಾ ನಾಮಸ್ಮರಣೆ ಮಾಡ್ತಾ ಇರ್ತೀನಿ, ಇಲ್ಲ ಬಾಬಾರವರ ಹಾಡುಗಳನ್ನ ಕೇಳ್ತಾ ಕೇಳ್ತಾ ವಾಕ್ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಅವ್ರು ನನ್ನ ಜೊತೆಗೆ ಇದ್ದಾರೆ, ಜೊತೆ ಸದಾ ಇದ್ದಾರೆ ಅನ್ನುವ ಫೀಲಲ್ಲೇ ನಾನು ಯಾವಾಗ್ಲೂ ವಾಕ್ ಮಾಡ್ತೀನಿ. ಅವ್ರ ಜೊತೆ ನಾನು ಬಾಬಾರವರ ಜೊತೆ ತುಂಬಾ ಮಾತಾಡ್ತೀನಿ ಸ್ನೇಹಿತರೆ. ಆದ್ರೆ ನಾನು ವಾಕ್ ಮಾಡ್ಬೇಕಾದ್ರೆ ನನಗೆ ನನಗೆ ಅರ್ಧ ಗಂಟೆಗಳ ಕಾಲ ಸಮಯ ಸಿಗುತ್ತಲ್ಲ, ಆ ಅರ್ಧ ಗಂಟೆಗಳ ಕಾಲ ನಾನು ಬಾಬಾರವರ ಜೊತೆ ಮಾತಿಗಿಳಿತೀನಿ. ನನ್ನ ಜೀವನದಲ್ಲಿ ಆಗ್ತಾ ಇರೋ ಎಲ್ಲವನ್ನ ನಾನು ಅವ್ರ ಹತ್ರ ಹೇಳ್ಕೊಳ್ತೀನಿ. ಅದಕ್ಕೋಸ್ಕರನೇ ನನಗೆ ಆ ಸಮಯ ಅಂದ್ರೆ ತುಂಬಾ ಇಷ್ಟ. ನಾನು ವಾಕ್ ಹೋಗದೆ ಇದ್ದಾಗ ಮನೆಯಲ್ಲೇ ಇದ್ದು ಪೂಜೆ ಮಾಡ್ತಾ ಇರ್ತೀನಲ್ಲ, ಆ ಸಮಯದಲ್ಲೂ ಕೂಡ ನನ್ನ ಮನಸ್ಸಲ್ಲಿ ಅವರೇ ಇರ್ತಾರೆ, ಅವ್ರ ಜೊತೆ ನಾನು ಮಾತಾಡ್ತಾ ಇರ್ತೀನಿ ಸ್ನೇಹಿತರೆ. ನಾನು ಹೇಳಿದ ಮಾಹಿತಿ ನಿಮಗೆ ಸರಿ ಇದೆ ಅಂತ ಅನ್ಸಿದ್ರೆ ಖಂಡಿತವಾಗಿಯೂ ನೀವು ಆದಷ್ಟು ಸ್ವಲ್ಪ ಬೆಳಗ್ಗೆ ಬೇಗ ಏಳೋ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೀವು ಕೆಲ್ಸಕ್ಕೆ ಹೋಗಲ್ಲ ಅನ್ನೋ ಗೃಹಿಣಿಯರಾದ್ರೆ ಆಮೇಲೆ ಆರಾಮಾಗಿ ಎಲ್ಲ ಕೆಲಸ ಮುಗಿಸಿ ಮಕ್ಕಳನ್ನ ಗಂಡನ್ನ ಮನೆಯಿಂದ ಹೊರಗಡೆ ಕೆಲಸಕ್ಕೆ ಕಳಿಸಿ ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ರಿ. ಆದ್ರೆ ಬೆಳಗ್ಗೆ ಬೇಗ ಏಳೋದ್ರಿಂದ ಎಷ್ಟೆಲ್ಲ ಲಾಭಗಳ ಆರೋಗ್ಯದ ದೃಷ್ಟಿಯಿಂದನೂ ಸಿಗ್ತವೆ, ಹಾಗೆ ನಮ್ಮ ಮನಸ್ಸು ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಮನೆಯ ವಾತಾವರಣ ಕೂಡ ಶಾಂತವಾಗಿರುತ್ತೆ, ಹಾಗೆ ಮನೆಯಲ್ಲಿ ಯಾವುದೇ ಕಿರಿಕಿರಿ ಇಲ್ಲದೆ ಅಡ್ಡಿ ಆತಂಕಗಳಿಲ್ಲದೆ ಎಲ್ಲ ಕೆಲಸವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ನಮಗೆ ಉತ್ತಮ ಫಲಗಳೇ ಸಿಗ್ತವೆ. ಹಾಗೆ ಆ ಭಗವಂತನನ್ನು ಒಲಿಸಿಕೊಳ್ಳಲು ನಮಗೆ ದಾರಿನೂ ಸಿಗ್ತವೆ. ಹಾಗೆ ಆ ಭಗವಂತ ಸಂಚರಿಸುವ ಆ ಬ್ರಹ್ಮ ಮುಹೂರ್ತದ ಸಮಯ ನಮ್ಮ ಸಮಯವಾದರೆ ಅವರ ಸಕಾರಾತ್ಮಕ ಊರ್ಜೆಗಳ ಶಕ್ತಿ ನಮ್ಮಲ್ಲಿ ಪ್ರವಹಿಸುತ್ತೆ ಸ್ನೇಹಿತರೆ. ಇದರಿಂದ ನಮ್ಮ ಆಲೋಚನೆಗಳು ಉತ್ತಮವಾಗ್ತಾ ಹೋಗ್ತವೆ, ಯೋಜನೆಗಳು ಕೈಗೂಡ್ತಾ ಹೋಗ್ತವೆ. ಇದರಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬ್ರಹ್ಮ ಮುಹೂರ್ತದ ಬಗ್ಗೆ ನಿಮ್ಗೆ ಏನಾದರೂ ಬೇಕಾದ್ರೆ ಕಮೆಂಟಲ್ಲಿ ತಿಳಿಸ್ರಿ ಸ್ನೇಹಿತರೆ, ತಿಳಿಸ್ತಾ ಹೋಗ್ತೀನಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.